What what?
Okay, wait. See, cattle, cows, bulls?
ಅಬ್ಬೇ ಹಸ you want bull right time.
Yeah. Yeah.
Sankranti ಹಬ್ಬ ಟುಡೇ. ಹಸ ಕರ ಹೋರಿ ವಾಷಿಂಗ್ ಡೆಕೊರೇಷನ್ ಫ್ಲವರ್ಸ್ peoples today in Nandigudda.
Uh-huh.
Rose ಈಜು ಇಪ್ಪತ್ತೂರು ಕೌಬಾಯಿ.
Hi.
ಹಾ, ನೂರು ರೂಪಾಯಿ Krishnappa. Head of the all department old ದನಕಾಯಿನು ಅಂಬಾ ಈಜು ಈಜು.
ನಮಸ್ಕಾರ.
Namaste.
ಎಂತಿಕ್ ಬಂದವಳಂತೆ?
ಆ ಅದು ಈ ಸಂಕ್ರಾಂತಿ ಹಬ್ಬದಲ್ಲಿ ಹೊಸ ಓರಿ ಎಲ್ಲ ಸೇರ್ತಾವ ಅಂದ್ಬಿಟ್ಟು ಓ ಬ್ಲಡ್ ತೊಳಕ್ ಬಂದವ್ರಿ.
ಯಾರ್ದು ನಮ್ದೆ?
ಏ ನಮ್ದೆಲ್ಲ ಸರ್ಕಾರನ ಇರ್ಕೊಂಡಿಲ್ವಾ ಹೊಸ ಓರಿಗಳ್ದು
ಅದ್ರ ರಕ್ತ ತಗೊಂಡೇನ್ ಮಾಡ್ತಾರಂತೆ?
ಅನ್ನಕ್ಕೆ ಕಲಸ್ಕೊಂಡು ಉಣ್ತಾರೆ. ಹೇಳತಾಯ್ ಬ್ಲಡ್ ಬ್ಯಾಂಕ್ ಮಾಡ್ಕತಾರೆ.
ಅಲ್ಲ, ಕಾಸ್ ಕೀಸ್ ಕೊಡ್ತಾರ ಇಲ್ಲ ಹಬ್ಬದ ದಿವ್ಸ ಕೈ ಕುಲ್ಕ ಹಂಗೆ ಹೋಯ್ತಾರ ಅಂತ.
ಹಾ ಕೊಡ್ತಾರೆ ಕೊಡ್ತಾರೆ, ಬೇಕಾದ್ರೆ ಕೊಟ್ಕೆಲ್ಲ ಉಳ್ಳಾಡ್ತಾರೆ.
ನಾನೆಲ್ ಮಲ್ಕೊಳ್ಳಿ?
ಅತಾಯ್ ಸುಮ್ ಕುತ್ಕೊತಾಯ್ ಅಸಕಲ. Hello, excuse me make testing. Hello, ಇದು okay. Blood one blood give ಆ give ಚಿಲ್ಲರೆ ಕಾಸು money money one blood five hundred rupees
Oh, money? Okay. Uh, I will give him. I will.
give.
Sure.
ರೈತ ಬಾಂಧವರೇ, ಅನ್ನ ಭಾಗ್ಯವನ್ನು ಉಂಟವರೇ, ಎಣ್ಣೆ ಭಾಗ್ಯ ಪಡೆದವರೇ, ರೈತ ಬಾಂಧವರೇ, ನಿಮ್ಮ ಹಸ ಓರಿ ಕರ ರಕ್ತನ ಹಸಗಳನ್ನು ಕೊಟ್ರೆ ಹಬ್ಬಕ್ಕೆ ಕಾಸು ಕೊಡ್ತಾರೆ. ಕಾಸು ಸ್ಟಾರ್ಟ್ ಇಮ್ಮಿಡಿಯೇಟ್ಲಿ. ರೈತ ಬಾಂಧವರೇ, ಯಾರು ನೂಕು ನುಗ್ಲು ಮಾಡಬಾರ್ದು. ರಕ್ತನ ಹೀರ್ಕತಾರೆ, ಐನೂರು ರೂಪಾಯಿ ಕೊಡ್ತಾರೆ. ಹ್ಮ್ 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 Ramanna Ramanna Ramanna
Ramana. Can you please see all this? I want them in order.
all blood.
Okay?
Okay. You ah see cross comb.
Let's take some pictures.
Yamakatay, yatamaka. Ah, two variety, ah three variety.
Okay.
Special combo. Ah ah ah.
Um, now let's see some bulls.
Ori.
Bulls?
All local bull Kilari Amruthalli Hallikar local.
Oh, so healthy.
Oh Baba, one second, water leakage outside going.
Okay.
Hey, it's too hot here.
Madam, Mahesh Mahesh
Let's go and change. Yes, I want to.
Hi.
Sankra.
Oh, wow. He looks amazing.
Hey,
It is.
hey,
It is Shankara.
Who is he?
Oh Shankara Lord Shiva ಸಿಟಿನ ನಂದಿ ಮಾಡಿರ್ಬೇಕು. Only one ditch, one ditch no run allowed. ಏ no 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 near going no.
Oh, okay. Right.
ಸಾವು ಮಲ್ರು ಎಳ್ಕೊಂಬ ಇನ್ಸೈಡ್ ಡಮಾರ್ No
Okay. Oh. Can you call someone to hold it?
One no ten. ಅವನೇ the ಓರಿ specialist, black the controller doctor Dakoma.
Oh. Can you please call him?
Call waiting, call waiting, waiting call.
Yes, waiting. Yes, waiting.
ಏ ಡಕೋಮಲೇ ಬಟ್ಟೆ ಚೇಂಜಿಂಗ್ ಕಂಪ್ಲೀಟ್ ಕಂಪ್ಲೀಟ್ ಕಂಪ್ಲೀಟ್. ಅಪ್ಪಯ್ಯ ಅಪ್ಪಯ್ಯ, ಮಕಡೆ ಮಲಗಿದ್ಯಾ? ಹಂಗತ ಮಲಗಿದ್ಯಾ?
ಮಕಡೆ
ಅಯ್ಯೋ ವಯೋಸಹಜ ಕಣೋ, ನೀನ್ ಹಂಗತ ಮಲಗಿದ್ರೆ ಶುಕ್ರ ದಸೆ.
ಬೆನ್ಮೇಲೆ ಯಾವ್ದೋ ಕರ ಕುಂತದ ಎಬ್ಸಲೆ.
ಅದೇ ಬರಗಾಲದಲ್ಲಿ ಹಂಗಲ್ಲ ಅನ್ಬಾರ್ದು ಸುಮ್ಕಿರ.
ಯಾಕಲ್ಲ
ನೋಡ್ಲೆ ಹಂಗೆ ಕಂಡ್ಬಿಟ್ ನೋಡು ಇಂಗ್ಲಿಷ್ ಪಿಕ್ಚರ್ ಬಾಂಬು. ಸಂಕ್ರಾಂತಿ ಕಣ ಇವತ್ತಲೇ ಒಂದು ಒಲ್ಲಿನಾದ್ರೂ ಸುತ್ಕೊಂಡ್ ಮನ್ಕಣದಲ್ವೇ? ಮೈ ತೋರಿಸಿ ಮನೆ ಹಾಳು ಮಾಡ್ಕೋಬಾರ್ದು ಗಂಡಸ್ರೇ.
ತೊಣಗಿರೋ ಬಟ್ಟೆ ಒಣಗ್ಬಾರ್ದೇನ್ಲ?
ನೀನು ಬಟ್ಟೆ ಒಕ್ಕಳಣು ಒಗಿದೆ ಅವೆಲ್ಲ ಹಿಂಗೆ ರಟ್ ರಟ್ ಹಂಗಾಗಿರ್ತಾವ ಹಿಂಗೆ. ತಗ ಇದನ್ನ ಅಕ್ಕ ಬಾ.
Lakshmi milk milk.
Hello mike testing one two three. Hello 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 hello. Doctor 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 Docomo.
Docomo? Foreign name?
Hmm original Kemparaju, ಕೆಂಪು ರೆಡ್ ರೆಡ್, ಅಪ್ಪ ಡಾಂಬರು, ಮಗ full black, confuse mobile Docomo. Hmm
Is he really a doctor?
Board Kannada medium. A for ಅಪ್ಪ, ಸನ್, ಜಾಯಿಂಟ್ ಫ್ಯಾಮಿಲಿ, ಪಟ್ಟಪಳಕ ಪಶುಸಂಗೋಪನೆ doctor Docomo office.
ಹಾ ಆ ಡೇ ಟೈಮು ಹಸ ಕರ ಓರಿ ಆಲ್ ಟೇಕಿಂಗ್ ಬೈಲು ಉಲ್ ಮೇಸಿಂಗು ಟಿಫನ್ ಅಂಡ್ ವಾಪಸ್ come back all all.
We do all mixing ಓರಿ ಕುಡ್ಕೆ ಅಂಡ್ ಚಂಬೋಗ, ಪಶು ತಂಬೋಗ ಚಂಬೋಗ
What?
Ori is not ready, mission impossible. It's a technical problem. You take one two three. It's a big length, double five hundred.
Okay, I will.
ಯಾರಾಗುತ್ತವೆ.
ಏ ಸುಮ್ ಕುತ್ರೆ ಡಬಲ್ ಫೈವ್ ಹಂಡ್ರೆಡ್ ಕೊಡ್ತಾರೆ.
Gear box gear box pure blood. Come come come. ಓವಾ ಓವಾ.
Front ಅಲ್ಲಿ ಲವ್ ಇದ್ದಾಗ ಬ್ಯಾಕ್ ಅಲ್ಲಿ ನೋವಾಗಲ್ಲ, ಎಷ್ಟ್ ಬೇಕಾ ತಗೊಳ್ಳಿ. ಬಾ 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 ಬಾ.
That's it. Done.
ಜಾಣ ಮರಿ.
ಏ ಏಯ್.
Ready?
Lady.
Smile.